Hello, hi, good morning friends, welcome back to my YouTube channel. ಇವತ್ತು ಲಾಸ್ಟ್ ಡೇಟ್, ಇವತ್ತು ಹೊರಡ್ತಾ ಇದ್ದೇವೆ ನಾವು ಮರಳಿ ಗೂಡಿಗೆ ಹೇಳಿದಾಗೆ. ಸೊ ಇವತ್ತು ಹೋಗ್ತಾ ಇದ್ದೇವೆ ದುಬೈಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಉಂಟು, ಏನು ಮಾಡೋದು, ಹೋಗಲೇಬೇಕಲ್ಲ. ಸೊ ಹಾಗೆ ಇವಾಗ ಬೇಗ ಬೇಗ ಹೊರಡಬೇಕು. ಈಗ ಟೈಮ್ ಬಂದು ಮಾರ್ನಿಂಗ್ 5 ಓ ಕ್ಲಾಕ್ ಆಗಿದೆ. ಸೊ ಹೊರಡಿ, ನಾನು ನಿಮಗೆ ಸಿಗ್ತೀನಿ. ಸೊ ಹೊರಡಿ ಆಯಿತು, ಇವಾಗ ಹೋಗ್ತಾ ಇದ್ದೇನೆ ಕೆಳಗೆ. ಲಗೇಜ್ ಎಲ್ಲ ಪ್ಯಾಕ್ ಆಲ್ರೆಡಿ ನಿನ್ನೆನೇ ಆಗಿತ್ತು. ಇವಾಗ ಹೊರಡ್ತಾ ಇದ್ದೇನೆ.
ಹೊರಡುವ ಮುಂಚೆ ಒಂದು ಚಿಕ್ಕ ಪ್ರೇಯರ್ ಮಾಡ್ತಾ ಇದ್ದೇವೆ.
ಸರಿ, ಇದು ಸದಾ ಸದಾ ಸರ್ವತಾಮೇನ್
ಸೊ ಫ್ರೆಂಡ್ಸ್, ನಾವಿವಾಗ ಮ್ಯಾಂಗ್ಳೂರ್ ಏರ್ಪೋರ್ಟ್ ರೀಚ್ ಆದ್ವಿ. ಇವಾಗ ನಾವು ಲಗೇಜ್ ಎಲ್ಲ ಇಟ್ಕೊಂಡು ಏರ್ಪೋರ್ಟ್ನ ಒಳಗೆ ಎಂಟ್ರಿ ಆಗ್ತಾ ಇದ್ದೇವೆ. ಸೊ ನಾವು ನಮ್ಮ ಲಗೇಜನ್ನು ಇಲ್ಲಿ ಹಾಕಿ, ಇಲ್ಲಿ ನಮ್ಮ ಲಗೇಜ್ ಎಲ್ಲ ಸ್ಕ್ಯಾನ್ ಆಗ್ತದೆ.
Good morning friends. ನಮ್ಮದು ಚೆಕ್ ಇನ್ ಎಲ್ಲ ಆಯಿತು. ಒಂದು 3 ಕೆಜಿ ಜಾಸ್ತಿ ಇತ್ತು ಸ್ವಲ್ಪ ಆಟಿ ಅಮಾಸೆದು, ಬಟ್ ಎಲ್ಲ ಕ್ಲಿಯರ್ ಆಯಿತು, ಏನು ಸಮಸ್ಯೆ ಆಗಲಿಲ್ಲ. ಮತ್ತು ಹ್ಯಾಂಡ್ ಬ್ಯಾಗ್ ಎಲ್ಲ ಎಲ್ಲ ಸರಿ ಇತ್ತು. ಸೊ ಸ್ವಲ್ಪ ಟೆನ್ಷನ್ ಇದ್ದದೆಲ್ಲ ಸ್ವಲ್ಪ ಕ್ಲಿಯರ್ ಆಯಿತು. ಈಗ ನೆಕ್ಸ್ಟ್ ಎಂತ ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ಇಲ್ಲಿ ಎಲ್ಲ ಕಾಸ್ಟ್ಲಿ ಏರ್ಪೋರ್ಟ್ ಒಳಗೆ. ಬಟ್ ನೋಡುವ, ಏನೋ ಒಂದು ತಿಂದು. ನಮ್ಮದು ಫ್ಲೈಟ್ ಕೂಡ 1 ಅವರ್ ಡಿಲೇ. ಸೊ ಇನ್ನು ಎಲ್ಲ ಇಮಿಗ್ರೇಷನ್ ಆಯಿತು.
ಮೊನ್ನೆ ಬರುವಾಗ ಖುಷಿ ಆಗ್ತಿತ್ತು ಊರಿಗೆ ಬರೋದು ಅಂತೇಳಿ.
ಬರುವಾಗ ಖುಷಿ.
ಇವಾಗ ಬೇಜಾರು
ಹೋಗುವಾಗ ಕೂಡ ಸ್ವಲ್ಪ ಬೇಜಾರ. ಇನ್ನು ಡಿಸೆಂಬರಲ್ಲಿ ಹೇಗೂ ಬರ್ಲಿಕ್ಕೆ ಉಂಟು. ಬಟ್ ಒಂದು ವಾರ ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಫುಲ್ ಗಮ್ಮತ್ತು ಈ ಸತಿ. ಎಂತ ಕೆಲಸ ಎಲ್ಲ ಎಂತಿರಲಿಲ್ಲ, ಖಾಲಿ ಗಮ್ಮತ್ತು ಮಾಡಲಿಕ್ಕೇ ಬಂದದ್ದು. ಎಲ್ಲ ಫ್ರೆಂಡ್ಸ್ ಸಿಕ್ಕಿದ್ರು, ಕಸಿನ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಿಕ್ಕಿದ್ರು. ಸೊ ಖುಷಿ ಆಯಿತು. ಸೊ ಅದೇ, ಇನ್ನು ಕೆಲಸ ಮಾಡಬೇಕಲ್ಲ, ಮನೆಯಲ್ಲೇ ನಿಂತ್ರೆ ಆಗೋದಿಲ್ಲ.
ಮರಳಿ ಗೂಡಿಗೆ.
ಮರಳಿ ದುಬೈಗೆ.
ಹಾಗೆ.
1100.
ಖಾಲಿ.
1100. No, I'll have it here. Can you make it two? Slice it? Roll. Current.
ಹಾಂ, ಕರೆಂಟ್ ಇದೆ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಚೆನ್ನಾಗಿ ಇರಲಿಲ್ಲ. ನಾನು ಬರ್ಗರ್ ಅಂತ ತಗೊಂಡೆ, ಬಟ್ ಅದರಲ್ಲಿ ಜಸ್ಟ್ ಬ್ರೆಡ್, ಅದಕ್ಕೆ ಒಂದು ಚಿಕನ್ ಪೀಸ್ ಹಾಕಿ ಕೊಟ್ಟಿದ್ದಾರೆ ಅಷ್ಟೆ. ಸೊ ನಮ್ಮ ಫ್ಲೈಟ್ ಬಂತು. ತುಂಬ ಡಿಲೇ. 9:10ಗಿತ್ತು ಫ್ಲೈಟ್, 10:10 ಆಯಿತು. ಇವಾಗ 10:45ಗೆ ಫ್ಲೈಟ್ ಅಂತೆ. ಸೊ ಇವಾಗ ಬಂದದಷ್ಟೇ ಫ್ಲೈಟ್ ನೋಡಿ. ನೋಡಿ, ಲಗೇಜ್ ಎಲ್ಲ ಹಾಗೆ ಬೀಳುತ್ತೆ. ಮೇಲೆ ಎಲ್ಲ ಪ್ಯಾಸೆಂಜರ್ ಹೋಗ್ತಾ ಇದ್ದಾರೆ. ಇದೆಲ್ಲ ಕ್ಲಿಯರ್ ಆದ ನಂತರ ನಾವು ಅದರಲ್ಲಿ ಹೋಗ್ತೀವಿ.
So guys, finally after long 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 delay ಹೇಗೂ ನಮ್ಮ ಏರ್ ಇಂಡಿಯಾ ಬಸ್ ಬಂದಿದೆ. ಸೊ ಹತ್ತುದೆ ಈಗ. ಸರ್ಫ್ ಎಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿ ಆಗಿದಂತೆ. ಸೊ ಫ್ರೆಂಡ್ಸ್, ಈಗ ಫೈನಲಿ ನಮ್ಮ ಫ್ಲೈಟ್ ಬಂದಿದೆ. ಸೊ ಈಗ ನಮಗೆ ಗೇಟ್ಸ್ ಓಪನ್ ಆಗಿದೆ. ಸೊ ನಾವು ಫ್ಲೈಟ್ನೊಳಗೆ ಹೋಗಲಿಕ್ಕೆ ರೆಡಿ ಆಗ್ತಿದ್ದೇವೆ. ಸ್ವಲ್ಪ ಲೈನ್ ಉಂಟು ನಮ್ಮ ಮುಂದೆ, ಬಟ್ ಒಂದು 10 ಮಿನಿಟ್ಸಲ್ಲಿ ಆಗ್ಬೋದಂತ. ಸೊ 10:40 ಅಂತ ಹೇಳಿದ್ದಾರೆ. ಸೊ ಪ್ರೊಬಬ್ಲಿ 10:40ಗೆ ಟೇಕ್ ಆಫ್ ಆಗ್ಬೋದು. ಬಟ್ ದುಬೈ ರೀಚ್ ಆಗುವಾಗ 11:30 initial timing, landing timing. So ಈಗ 12:31 ಆಗ್ಬೋದಾ ಅಂತ. ಇಂಡಿಯಾದು 3 ಆಗ್ತದೆ ಆಗ.
ಹಾಗೆ ಇಂಡಿಪೆಂಡೆನ್ಸ್ ಡೇ ಉಂಟಲ್ಲ, ಸೊ ಫುಲ್ ಸ್ಟ್ರಿಕ್ಟ್ ಚೆಕಿಂಗ್ ಆಗ್ತಾ ಉಂಟು. ನಮ್ಮ ಫ್ಲೈಟಿಗೆ ಹೋಗ್ತಾ ಇದ್ದೀವಿ.
ಫೈನಲಿ ಬಸ್ಸಿನೊಳಗೆ ಹೋಗ್ತಿದ್ದೇವೆ. ಇಂಡಿಪೆಂಡೆನ್ಸ್ ಡೇ ಅಂತ ಇವತ್ತು ತುಂಬ ಚೆಕಿಂಗ್ ಇತ್ತು, ಬಟ್ ಫೈನಲಿ ಆಯ್ತು ಈಗ. ಎಲ್ಲು ಬಾಯ್?
ಇವಾಗ ನಾವು ಫ್ಲೈಟಲ್ಲಿ ಕೂತಿದ್ದೇವೆ.
ಅರ್ಥ ಉಂಟಾ?
ಹಾಗೆ ನಾವು ಫ್ಲೈಟಲ್ಲಿ ಮ್ಯಾಗಿ ಆರ್ಡರ್ ಮಾಡಿದ್ವಿ. ಸೊ ಇಷ್ಟು ಚಿಕ್ಕ ಮ್ಯಾಗಿಗೆ 300 ರುಪೀಸ್ ಆಯಿತು. ಹೇಗಿದೆ ನೂಡಲ್ಸ್? ಹೇಗಿದೆ?
ಭಾರಿ ಒಳ್ಳೆ, ಚಟಾಪಟ ಉಂಟು. ಬಟ್ ಸ್ವಲ್ಪ ಕಾಸ್ಟ್ಲಿ ಆಯಿತು, ಬಟ್ ಓಕೆ.
ಇವಾಗ ನಾವು ದುಬೈ ರೀಚ್ ಆಗ್ತಾ ಇದ್ದೇವೆ. ಸ್ವಲ್ಪ ಹೊತ್ತಲ್ಲಿ ಲ್ಯಾಂಡಿಂಗ್ ಆಗ್ತದೆ.
ಗಾಡಿ.
ಲ್ಯಾಂಡ್ ಆದ ಕೂಡಲೇ ಬಸ್ ಬರುತ್ತೆ, ಅದರಲ್ಲಿ ಕೂತ್ಕೊಂಡು ಏರ್ಪೋರ್ಟ್ಗೆ ಹೋಗಬೇಕು. ಏರ್ಪೋರ್ಟಿಗೆ ರೀಚ್ ಆದ ನಂತರ ಇಮಿಗ್ರೇಷನ್ ಎಲ್ಲ ಆಯಿತು. ಇವಾಗ ನಾವು ಲಗೇಜಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಇವಾಗ ಒಂದು ಲಗೇಜ್ ಬಂತು.
ಸನ್ನಿ ಸನ್ನಿ ನಾವು ಎಕ್ಸಿಟ್ ಆಗ್ತಾ ಇದ್ದೇವೆ. Exit, this is exit.
ಫೈನಲಿ ರೀಚ್ ಆಗಿದ್ದೇವೆ ದುಬೈಗೆ.
Assalamualaikum friends, finally back to Dubai. Finally reach ಆಗಿದ್ದೇವೆ. ಮನೆಗೆ ಹೋಗೋದು, ಸ್ವಲ್ಪ ಫ್ರೆಶ್ ಆಗೋದು, ಊಟ ಮಾಡೋದು, ಬ್ಯಾಕ್ ಟು ವರ್ಕ್, ಮಲಗೋದು.
ಊಟ ಮಾಡೋದು, ಮಲಗೋದು. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿದೆ ದೇವಾ. ನೋಡಿ ಬಿಸಿಲು ನೋಡಿ. ಹಲೋ ಫ್ರೆಂಡ್ಸ್, ನಾವಿವಾಗ ಟ್ಯಾಕ್ಸಿಯಲ್ಲಿದ್ದೇವೆ. ಟ್ಯಾಕ್ಸಿ ಮಾಡಿದ್ವಿ, ಸೊ ಅದರಲ್ಲಿ ಹೋಗ್ತಾ ಇದ್ದೇವೆ. ಎಷ್ಟು ಬಿಸಿಲಲ್ಲ,
ಫುಲ್ ಬೆವರು ಬಂತು.
ಸಿಕ್ಕಾಪಟ್ಟೆ ಬಿಸಿಲಿದೆ. ಮ್ಯಾಂಗ್ಳೂರಲ್ಲಾದರೆ ತುಂಬ ಮಳೆ ಇತ್ತು. ಸ್ವಲ್ಪ ನನ್ನ ವಾಯ್ಸ್ ಕೂಡ ಹೋಗಿದೆ, ಎಂತ ಗೊತ್ತಿಲ್ಲ, ಕಿಚಿ ಕಿಚಿ ಆಗ್ತಾ ಉಂಟು ಹಾಗೆ.
Yeah, here it's
so ನಾವು ನಮ್ಮ ರೂಮಿಗೆ ರೀಚ್ ಆದ್ವಿ. ಸೊ ನಮ್ಮ ರೂಮಿಗೆ ರೀಚ್ ಆಗಿದ್ದೇವೆ. ರೂಮಿಗೆ ರೀಚ್ ಆಗುವಾಗ ಒಂದೇನೋ ಒಂದು ಪಾರ್ಸೆಲ್ ಬಂದಿದೆ, ಏನೂ ಗೊತ್ತಿಲ್ಲ, ನೋಡಬೇಕಷ್ಟೆ. ಸೊ ಹೋಗುವ, ಹೊರಗೆ ಒಳಗೆ ಹೋಗುವ. ನನಗೆ ನನ್ನ ಮೀನಿದ್ದೆ ಚಿಂತೆ, ನನ್ನ ಮೀನೇನಾಗಿದೆ ಗೊತ್ತಿಲ್ಲ, ನೋಡಬೇಕು ಇವಾಗ. ಅಮ್ಮ, ಓ ಪಾರ್ಸೆಲ್ ಬಂದಿದೆ, ಏನಂತ ಗೊತ್ತಿಲ್ಲ. ಏನದು? ಹ? ಎಂತ ಆರ್ಡರ್ ಮಾಡಿದ್ರಿ? ಹೆವಿ ಬ್ಯಾಂಡ್ ಆರ್ಡರ್ ಮಾಡಿದ್ರಂತೆ, ಅದು ಬಂದಿದೆ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.